ಡಿಕೆಶಿ ವಿರುದ್ಧ ಬಿಜೆಪಿ ಮೊಟ್ಟೆ ಎಸೆದು ಪ್ರತಿಭಟನೆ. ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಸಂವಿಧಾನ ತಿದ್ದುಪಡಿ ಮಾಡಿ ಅಲ್ಪಸಂಖ್ಯಾತರಿಗೆ ಮೀಸಲು ಕೊಡುತ್ತೇವೆ ಎಂದು ಹೇಳಿದ್ದಾರೆ ಎಂದು ಆರೋಪಿಸಿ ಬಿಜೆಪಿ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದಲ್ಲಿ ಮಂಗಳವಾರ ಪ್ರತಿಭಟನೆ ನಡೆಸಿದರು. ಜಿಲ್ಲಾ ಬಿಜೆಪಿ ಕಚೇರಿ ಪಂಚಜನ್ಯದಿಂದ ಮೆರವಣಿಗೆ ಹೊರಟ ಬಿಜೆಪಿ ಕಾರ್ಯಕರ್ತರು ಆಜಾದ್ ಪಾರ್ಕ್ ವೃತ್ತದಲ್ಲಿ ಸಮಾವೇಶಗೊಂಡು ಸರ್ಕಾರದ ವಿರುದ್ಧ ಹಾಗೂ ಡಿಕೆ ಶಿವಕುಮಾರ್ ವಿರುದ್ಧ ಘೋಷಣೆ ಕೂಗಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭಾವಚಿತ್ರದ ಅನ್ನಭಾಗ್ಯ ಪೋಸ್ಟರ್ಗೆ ಮೊಟ್ಟೆಗಳನ್ನು ಎಸೆದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಡಿಕೆ ಶಿವಕುಮಾರ್ ಪ್ರತಿಕೃತಿ ದಹಿಸಲು ಮುಂದಾದಾಗ ಪೊಲೀಸರು ತಡೆದರು. ಬಿಜೆಪಿ ಮುಖಂಡರು ಹಾಗೂ ಪೊಲೀಸರ ಮಧ್ಯ ಮಾತಿನ ಚಕಮಕಿ ನಡೆಯಿತು. ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಎಂಆರ್ ದೇವರಾಜ್ ಶೆಟ್ಟಿ ಮಾತನಾಡಿ, ದೇಶದಲ್ಲಿ ಹಲವಾರು ಬಾರಿ ಪರಿಸ್ಥಿತಿಗೆ ಅನುಗುಣವಾಗಿ ಸಂವಿಧಾನ ತಿದ್ದುಪಡಿ ಮಾಡಿರುವುದರಲ್ಲಿ ಕಾಂಗ್ರೆಸ್ ಪಕ್ಷ ಮೊದಲ ಸ್ಥಾನದಲ್ಲಿದೆ. ಕಳೆದ ಬಿಜೆಪಿ ಆಡಳಿತ ಅವಧಿಯಲ್ಲಿ ಕೆಲವು ಅಗತ್ಯ ಇರುವ ವಿಷಯಗಳಿಗೆ ಮಾತ್ರ ತಿದ್ದುಪಡಿ ಮಾಡಿದೆ ಎಂದರು. ಬಿಜೆಪಿ ನಗರ ಮಂಡಲ ಅಧ್ಯಕ್ಷ ಪುಷ್ಪರಾಜ್ ಮಾತನಾಡಿ, ಡಿಕೆ ಶಿವಕುಮಾರ್ ನೀಡಿರುವ ಹೇಳಿಕೆ ಖಂಡನೀಯ, ನೈತಿಕ ಹೊಣೆ ಹೊತ್ತು ಅವರು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಿದರು. ಎಸ್ಸಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷ ಕೆಪಿ ವೆಂಕಟೇಶ್ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಕೇವಲ ಮತಗಳನ್ನು ಪಡೆಯುವುದಕ್ಕೆ ದಲಿತರನ್ನು ಬಳಸಿಕೊಳ್ಳುತ್ತಿದ್ದು, ದಲಿತ ವಿರೋಧಿ ಹಾಗೂ ಸಂವಿಧಾನ ವಿರೋಧಿತನ ಸಂವಿಧಾನ ಬದಲಾವಣೆ ವಿಚಾರವಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಮಾತನಾಡಿದ್ದು ತಕ್ಷಣ ರಾಜೀನಾಮೆ ಕೊಡಬೇಕೆಂದರು. ಗ್ರಾಮಾಂತರ ಅಧ್ಯಕ್ಷ ವಿಜಯಕುಮಾರ್, ಜಿಲ್ಲಾ ಬಿಜೆಪಿ ಮುಖಂಡರಾದ ರಾಜಪ್ಪ, ರಂಗನಾಥ್, ಸೀತಾರಾಮ್ ಭರಣ್ಯ, ಬೀಕನಹಳ್ಳಿ ಸೋಮಣ್ಣ, ಬೀಕನಹಳ್ಳಿ ಕನಕರಾಜ್ ಅರಸ್, ಸಿಆರ್ ಪ್ರೇಮ್ ಕುಮಾರ್, ನರೇಂದ್ರ, ಲಕ್ಕಪ್ಪ, ಸಂತೋಷ್, ಸುಜಾತಾ ಶಿವಕುಮಾರ್, ಇತರ ಮುಖಂಡರು ಹಾಗೂ ಬಿಜೆಪಿ ಕಾರ್ಯಕರ್ತರು ಇದ್ದರು. ವರದಿ Sollapura Shivamurthy, S Ajjampura, T V thirteen Karnataka.
ಗ್ಯಾರಂಟಿಗೋಸ್ಕರ ಈ ಹಣವನ್ನು ಬಳಸಿದ್ರು. ಅಲ್ಲಿಗೆ ಮೊದಲನೇದಾಗಿ ದಲಿತರಿಗೆ ಮಾಡದಂತ ಅಪಮಾನ, ಮತ್ತೆ ರಾಷ್ಟ್ರದಿಂದ ರಾಜ್ಯದ ತನಕ, ಪಂಚಾಯತಿ ತನಕ ತಗೊಳ್ಳಿ, ದಲಿತರಿಗೆ ಅನ್ಯಾಯ ಯಾರಪ್ಪ ಮಾಡಿದಾರೆ ಅಂದ್ರೆ ಅದು ಓನ್ಲಿ ಕಾಂಗ್ರೆಸ್ ಮಾತ್ರ, ಕಾಂಗ್ರೆಸ್ ಮಾತ್ರ. ಅಂಬೇಡ್ಕರ್ ಅವರಿಗೆ ಅಪಮಾನ ಮಾಡಿದ್ರು, ರಾಜ್ಯದಲ್ಲಿ ಮುಖ್ಯಮಂತ್ರಿ ಕೊಡ್ಲಿಲ್ಲ, ಉಪಮುಖ್ಯಮಂತ್ರಿ ಕೊಡ್ಲಿಲ್ಲ, ಒಳ್ಳೆ ಸ್ಥಾನಮಾನವನ್ನು ಈ ರಾಜ್ಯದ ದಲಿತರಿಗೆ ಕೊಡ್ಲೇ ಇಲ್ಲ. ಅದ ಎಲ್ಲದನ್ನು ಆದ ನಂತರ ಎಲ್ಲ ಆದ ನಂತರ ಹಣವನ್ನು ಕಡಿತ ಮಾಡಿ ದಲಿತರಿಗೆ ಬೋರ್ವೆಲ್ ಇಲ್ಲ, ದಲಿತರಿಗೆ ಅವರು ಯಾವ್ದಾರೊಂದು ಸ್ವಯಂ ಉದ್ಯೋಗ ಸಣ್ಣ ಕೈಗಾರಿಕೆ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಸಬ್ಸಿಡಿ ಹಣ ಇಲ್ಲ, ಅವರಿಗೆ ಬೋರ್ವೆಲ್ ಇಲ್ಲ, ಹಣ ಇಲ್ಲ. ಮಹಿಳಾ ಸಂಘದವರು ಏನು ಸಣ್ಣ ಉದ್ಯಮ ಮಾಡ್ತೀನಿ ಅಂತಂದ್ರೆ ಅವರಿಗೂ ಕೂಡ ಸಬ್ಸಿಡಿ ಇಲ್ಲ. ಭೂ ಒಡೆತನ, ಭೂಮಿ ಕೊಂಡ್ಕೊಂಡು ನಾವೇನೋ ಉಳುಮೆ ಮಾಡ್ತೀವಿ ಅಂತಂದ್ರೆ ಆ ಭೂಮಿಗೂ ಕೂಡ ಸಬ್ಸಿಡಿ ಇಲ್ಲ. ಆತರ ಆತರ ದಲಿತರ ಎಲ್ಲಾ ಸವಲತ್ತನ್ನು ಕಡಿತ ಮಾಡಿರೋದು ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ.
ಈಗ ಉಪಮುಖ್ಯಮಂತ್ರಿಗಳು ಕೂಡ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಪ್ಪಾ ಅಂತಂದ್ರೆ, ನಾವು ಸಂವಿಧಾನವನ್ನ ಮುಸ್ಲಿಮರಿಗೋಸ್ಕರ ನಾವು ಬದಲಾವಣೆ ಮಾಡ್ತೀವಿ ಅಂತಕ್ಕಂಥ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅವರ ಬಣ್ಣ ಇನ್ನೂ ಕೂಡ ಬಯಲಾಗಿದೆ. ನೀವು ರಾಹುಲ್ ಗಾಂಧಿ ಅವರೇ, ನೀವು ನೂರ ಮೂವತ್ತು ರೂಪಾಯಿನ ಬುಕ್ ಅನ್ನು ಹಿಡ್ಕೊಂಡು ಈ ಸಂವಿಧಾನ ವಿರೋಧ ಮಾಡೋರು ಬಿಜೆಪಿ ಅಂತಕ್ಕಂಥ ಮಾತನ್ನ ಹೇಳ್ತಿದ್ರಲ್ಲ, ಈಗ ಏನ್ ಹೇಳ್ತೀರಿ, ಈಗ ಏನ್ ಹೇಳ್ತೀರಿ ಅಂತಕ್ಕಂಥದ್ದನ್ನ ನೀವು ಸ್ಪಷ್ಟಪಡಿಸಬೇಕಾಗಿದೆ. ನೀವು ಸ್ಪಷ್ಟಪಡಿಸಬೇಕಾಗಿದೆ. ಉಪಮುಖ್ಯಮಂತ್ರಿಗಳನ್ನ ರಾಜೀನಾಮೆ ತಗೋಬೇಕಾಗಿದೆ. ಈ ಕಾಂಗ್ರೆಸ್ ಸರ್ಕಾರ ಇಲ್ಲಿಂದ ತೊಲಗಬೇಕಾಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸಂವಿಧಾನಕ್ಕೆ ಡಿ ಕೆ ಶಿವಕುಮಾರ್ ಅಂತರು ನೂರಲ್ಲ ಸಾವಿರ ಜನ ಬಂದ್ರು ಕೂಡ ಅದರಿಂದ ಒಂದು ಅಕ್ಷರ ಸಂವಿಧಾನ ಬದಲಾವಣೆ ಅನ್ನೋ ಅಕ್ಷರನ ನಿಮ್ಮಂತ ಸಾವಿರ ಸಾವಿರ ಜನ ಬಂದ್ರು ಅದನ್ನು ಬದಲಾಯಿಸಕ್ಕೆ ಸಾಧ್ಯ ಇಲ್ಲ. ಇಡೀ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ನಾವು ದಲಿತರು ಸಂವಿಧಾನ ರಕ್ಷಣೆಗೋಸ್ಕರ ನಾವು ಇದ್ದೀವಿ. ಇದಕ್ಕೆ ಭಾರತೀಯ ಜನತಾ ಪಕ್ಷ ಪಕ್ಷನೂ ಕೂಡ ಅದ್ರ ಜೊತೆಗಿದೆ, ಕೇಂದ್ರ ಸರ್ಕಾರವೂ ಕೂಡ ಅದ್ರ ಜೊತೆಗಿದೆ ಅಂತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ.